ಮೂಲಕ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಮೀಡಿಯಾ ಮಾಧ್ಯಮಕ್ಕೆ ಕ್ಷಮೆ ಕೇಳಕ್ ಇಷ್ಟಪಡ್ತೀನಿ ಸ್ವಲ್ಪ ಬರೋದು ತಡ ಆಯ್ತು ಶೂಟಿಂಗ್ ಇರೋದ್ರಿಂದ ಕಾಗದ ಬಗ್ಗೆ ಹೇಳ್ಬೇಕಂದ್ರೆ ಈ ಒಂದು ಪಾತ್ರನ ನಿಭಾಯಿಸ್ ಅವಕಾಶ ಮಾಡಿಕೊಟ್ಟಂತ ರಂಜಿತ್ ಸರ್ಗೆ ಅರುಣ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ನನ್ನ ಪಾತ್ರ ಬಗ್ಗೆ ಹೇಳಬೇಕಂದ್ರೆ ಅಯೇಶ್ ಮುಸ್ಲಿಂ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಸೊ ತುಂಬಾ ಬೋಲ್ಡ್ ಸ್ಟ್ರೈಟ್ ಫಾರ್ವರ್ಡ್ ತುಂಬಾ ಮೆಚುರಿಟಿ ಅಂತಹ ಹುಡುಗಿ ಈಕ್ವಾಲಿಟಿ ಆ ತರ ಇರುವಂತಹ ಪಾತ್ರ ಸೊ ಕಾಗದ ಮೂವಿ ಬಗ್ಗೆ ಹೇಳಬೇಕಂದ್ರೆ ಎರಡ್ ಸಾವಿರದ ಆಲ್ರೆಡಿ ಎಲ್ಲರೂ ಮಾತಾಡಿದ್ದಾರೆ ಮೂವಿ ಬಗ್ಗೆ ಟೂ ತೌಸಂಡ್ ಫೈವ್ ಅಲ್ಲಿ ಒಂದು ಲವ್ ಆದ್ರೆ ಹಿಂಗೆ ಕಮ್ಯುನಿಕೇಟ್ ಮಾಡ್ತಿದ್ರು ಆಗ ಯಾವುದೇ ಸೋಷಿಯಲ್ ಮೀಡಿಯಾ ಇಲ್ದೆ ಇದ್ದಾಗ ಅವ್ರವ್ರ ಫೀಲಿಂಗ್ಸ್ ನ ಹೆಂಗೆ ವ್ಯಕ್ತಪಡಿಸ್ತಿದ್ರು ಒಂದು ಅವ್ರು ಏನಾದ್ರು ಒಬ್ರಿಗೆ ಹೇಳಬೇಕಂದ್ರೆ ಅದಕ್ಕೆ ಎಷ್ಟು ಟೈಮ್ ತಗೋತಿತ್ತು ಅದಕ್ಕೆ ರಿಯಾಕ್ಟ್ ಮಾಡೋಕ್ಕೆ ಎಷ್ಟು ಟೈಮ್ ತಗೋತಿತ್ತು ಆ ರೀತಿಯ ಒಂದು ಕ್ಯೂಟ್ ಲವ್ ಸ್ಟೋರಿ ಅದ್ರ ಜೊತೆ ಇನ್ನ ಇನ್ನ ಬೇರೆ ಬೇರೆ ಕಥೆಗಳು ಇದೆ ಆಲ್ರೆಡಿ ಟ್ರೇಲರ್ ರಿಲೀಸ್ ಆಗಿದೆ ಜಿಂಕರ್ ಮ್ಯೂಸಿಕ್ ಅಲ್ಲಿ ಸೊ ಎಲ್ಲರೂ ತಪ್ಪದೆ ಹೋಗಿ ಟ್ರೇಲರ್ನ ನೋಡಿ ಸೊ ಎಸ್ ಹ ಶಿವಂಜು ಸರ್ ಪ್ರೌಢಿ ಸರ್ ರೆಫರ್ ಮಾಡಿದ್ರು ಅನ್ಸುತ್ತೆ ಹೌದು ಸರ್ ರೆಫರ್ ಮಾಡಿದ್ರು ರಂಜಿತ್ ಸರ್ಗೆ ಒಂದ್ಸಲ ಹೀರೋಯಿನ್ ಗ್ರೂಪ್ ಬೇಕಾದ್ರೆ ತುಂಬಾ ಆಡಿಷನ್ಸ್ ಎಲ್ಲ ಇಲ್ಲಿ ಅಂತ ಹೇಳಿದ್ರು ಸೊ ಶಿವಮಂಜು ಸರ್ ಪಪ್ಪಂಗೆ ಕಾಲ್ ಮಾಡಿ ರೆಫರ್ ಮಾಡಿದ್ರು ಈ ಒಂದ್ ಒಂದ್ಸಲ ನೋಡಿ ಒಂದ್ಸಲ ಆಡಿಷನ್ ಅಥವಾ ಲುಕ್ ಟೆಸ್ಟ್ ಹಾಗೆ ಅಂತ ಸೊ ಅವಾಗ ಯಾವಾಗ ರಂಜಿತ್ ಸರ್ ಕಾಲ್ ಮಾಡಿ ಶಿವಮಂಜು ಸರ್ ಪಪ್ಪ ಆದ್ರೆ ಮಾತಾಡಿ ರಂಜಿತ್ ಸರ್ ಕಾಲ್ ಮಾಡಿ ಕೂಡ ಮಾತಾಡಿದ್ರು ಅವಾಗ ಸ್ಟಾರ್ಟಿಂಗ್ ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ ಅಂಡ್ ಅಫ್ಕೋರ್ಸ್ ಪಪ್ಪಂಗು ಕಾನ್ಫಿಡೆನ್ಸ್ ಇರಲಿಲ್ಲ ದಟ್ ನಾನು ಹೀರೋಯಿನ್ ಆಗಿ ಮೂವಿಯಲ್ಲಿ ಮಾಡಬಹುದು ಮಾಡ್ತೀನಿ ಅಂತ ಸೊ ಅದಕ್ಕೆ ಒಂದ್ಸಲ ನೇರವಾಗಿ ಭೇಟಿಯಾಗಿ ಕತೆನ ಕೇಳಿ ನಾನು ಅದಕ್ಕೆ ಸೂಟ್ ಆಗ್ತೀನ ಇಲ್ವಾ ಅಂತ ನೀವೇ ನೋಡಿ ಅಂತ ಪಪ್ಪ ಡೈರೆಕ್ಟರ್ ಸರ್ ಎಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಲುಕ್ ಟೆಸ್ಟ್ ಥರ ಆಡಿಷನ್ ಥರ ಆಗಿ ಸೊ ಆಮೇಲೆ ಸೆಲೆಕ್ಷನ್ ಆಯಿತು ಮುಸ್ಲಿಂ ಕ್ಯಾರೆಕ್ಟರ್ ಅನ್ನ ಖುಷಿನೇ ಆಯ್ತು ಅಂದ್ರೆ ಈ ಕತೆ ಕೇಳಾದ್ಮೇಲೆ ಆ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಗೊತ್ತಾದ್ಮೇಲೆ ಈ ಒಂದು ಕ್ಯಾರೆಕ್ಟರ್ ನಿಭಾಯಿಸ್ತಾ ಇದ್ದೀನಿ ಅನ್ನೋ ಅನ್ನೋದಕ್ಕೆ ತುಂಬಾ ಖುಷಿ ಆಯ್ತು ಬಿಕಾಸ್ ಇವಾಗ ಮುಸ್ಲಿಮ್ಸ್ ಅಂದ್ರೆ ಒಂದು ಅಜಂಪ್ಷನ್ ಇದೆ ಹಿಂಗೆ ಇರ್ತಾರೆ ಹಂಗೆ ಇರ್ತಾರೆ ಅಂತ ನಮ್ಮ ಕಥೆಯಲ್ಲಿ ಹಿಂಗಿದೆ ಅಂದ್ರೆ ಯಾವ ತರ ಇರ್ತಾರೆ ಅನ್ನೋದು ತೋರ್ಸಿದ್ದಾರೆ ನಾಟ್ ಓನ್ಲಿ ಬ್ಯಾಡ್ ಎಲ್ಲರೂ ಒಂದೇ ತರ ಇರಲ್ಲ ಅಂಡ್ ಎಷ್ಟು ಡಿಫ್ರೆನ್ಸಸ್ ಇರುತ್ತೆ ನಮ್ಮ ಅಜಂಕ್ಷನ್ ಏನಿರುತ್ತೆ ಮತ್ತೆ ಆಕ್ಚುಯಲ್ ಆಗಿ ಏನು ಅನ್ನೋದು ನಮ್ ಕಥೆಯಲ್ಲಿ ಗೊತ್ತಾಗುತ್ತೆ ಇದ್ರಲ್ಲಿ ನನಗೆ ಚಾಲೆಂಜಿಂಗ್ ಅನ್ಸುದು ಅಫ್ಕೋರ್ಸ್ ಕ್ಲೈಮ್ಯಾಕ್ಸ್ ಅನ್ಸುತ್ತೆ ಅಂದ್ರೆ ನನ್ನ ಕ್ಲೈಮ್ಯಾಕ್ಸ್ ಸೀನ್ ನನಗ್ ಸ್ವಲ್ಪ ಕ್ಲೈಮ್ಯಾಕ್ಸ್ ನನಗ್ ಸ್ವಲ್ಪ ಚಾಲೆಂಜಿಂಗ್ ಅನ್ಸುತ್ತೆ ಬಿಕಾಸ್ ಟೂ ಡೇಸ್ ಹಿಂದೆ ಹೇಳ್ಬಿಟ್ಟಿರ್ ಸರ್ ನಂಗೆ ಟೂ ಡೇಸ್ ಅಲ್ಲಿ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ತೀವಿ ನಾವು ಹಂಗ್ ಬರ್ಬೇಕು ಹಿಂಗ್ ಬರ್ಬೇಕು ಅಂತ ಅವಕಾಶ ಹೇಳಿ ಸೊ ಅದನ್ನ ಹೇಳಿದ್ರಲ್ಲ ಯಾವ್ದೇನು ಹೇಳಿರ್ಲಿಲ್ಲ ಅವರು ನೆಕ್ಸ್ಟ್ ಶೂಟ್ ಇದನ್ ಮಾಡ್ತೀವಿ ಹಿಂಗ್ ಬರುತ್ತೆ ಅಂತ ಸೊ ಕ್ಲೈಮ್ಯಾಕ್ಸ್ ಸರದಲ್ಲ ಪ್ರತಿಯೊಬ್ಬರಿಗೂ ಹೋಗ್ಸಿತ್ತು ಅಲ್ಲಿ ಟೆಕ್ನಿಷಿಯನ್ಸ್ಗಾಗಿರ್ಲಿ ವರ್ಕ್ ಮಾಡೋರ್ಗಾಗಿರ್ಲಿ ಸೊ ಎಲ್ರು ಹೇಳಿದ್ರು ನಂಗೆ ನೆಕ್ಸ್ಟ್ ಕ್ಲೈಮ್ಯಾಕ್ಸ್ ಶೂಟ್ ಇದೆ ಅದ್ರಲ್ಲಿ ಚೆನ್ನಾಗ್ ಬರ್ಬೇಕು ಅಂತ ಸೊ ಅದ್ ಸ್ವಲ್ಪ ಚಾಲೆಂಜಿಂಗ್ ಅಂತ ಅನ್ಸ್ತು ಅಂಡ್ ತುಂಬಾ ಖುಷಿಯಿಂದ ಮಾಡಿದೆ ನನಗೆ ಔಟ್ಕಮ್ ನೋಡಿ ನನಗೂ ತುಂಬಾ ಖುಷಿ ಆಯ್ತು ಈಗ ಫಸ್ಟ್ ಪಿ ಯು ಹೌದು ಹೌದು ಟೆನ್ ಟೆನ್ ಹೇಳಲ್ಲ ಮೂವಿ ನನ್ಗೆ ರಿವ್ಯೂಸ್ ಜಾಸ್ತಿ ಈಗ ಟ್ರೇಲರ್ ಟೀಸರ್ ಮತ್ತೆ ಸಾಂಗ್ ನೋಡಾದ್ಮೇಲೆ ನಮಗೆ ನಮ್ಮ ರಿವ್ಯೂಸ್ ಏನ್ ಬಂದಿದೆ ಅಂದ್ರೆ ಸಿನಿಮಾಟೋಗ್ರಾಫಿ ಬಗ್ಗೆ ಪ್ರತಿಯೊಬ್ರು ಹೇಳಿದ್ದಾರೆ ನಮ್ಮ ವೀನಸ್ ನಾಗರಾಜ್ ಸರ್ ಅವರ ಸಿಮೆಟೋಗ್ರಫಿ ಪ್ರತಿಯೊಬ್ಬರಿಗೂ ನಮ್ಮ ಲೊಕೇಶನ್ಸ್ ಆಗಿರಲಿ ಅಥವಾ ಒಂದು ಸೀನರಿ ಏನ್ ಶೂಟ್ ಮಾಡಿದ್ದಾರೆ ಅವ್ರದ್ದು ತುಂಬಾ ಇಷ್ಟ ಆಗ್ಬಿಟ್ಟಿದೆ ಸೊ ಅದನ್ನ ಹೇಳಬೇಕು ಪ್ರತಿಯೊಬ್ರು ನನಗೆ ನನಗೆ ಫೋನ್ ಮಾಡಿ ಮಾತಾಡೋರು ನನಗೆ ವಿಶ್ ಮಾಡಿದ್ರು ಪ್ರತಿಯೊಬ್ರು ಹೇಳಿದು ಇದೊಂದು ಮಾತು ಎಲ್ರೂ ಬಾಯಲ್ಲಿ ನಾನು ಕೇಳಿದ್ರು ಸಿಮೆಟೋಗ್ರಫಿ ತುಂಬಾ ಚೆನ್ನಾಗಿದೆ ಅಂತ ಸೊ ನಾಗರಾಜ್ ಸರ್ಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟು ಚೆನ್ನಾಗಿ ಕೋರಿದ್ದಾರೆ ಥ್ಯಾಂಕ್ ಯು ಸರ್ ಇವಾಗ ಕಾಲೇಜ್ ಶುರು ಆಗಿರೋದು ನಂಗೆ ಸೊ ಓದ್ತಾ ಇದ್ದೀನಿ ನೆಕ್ಸ್ಟ್ ನನ್ಗೆ ಮೂವೀಸ್ ಸಿನಿಮಾಸ್ ಅಂತ ಇವಾಗ ಸೀರಿಯಲ್ ಏನ್ ಮಾಡ್ತಂತಿದಿನಿ ಅದು ನಡೆಯೋವರೆಗೂ ಅಫ್ಕೋರ್ಸ್ ಮಾಡ್ಲೇಬೇಕು ಅಗ್ರಿಮೆಂಟ್ ಅದು ಸೊ ನೆಕ್ಸ್ಟ್ ಆಫರ್ಸ್ ಮುಂದಕ್ಕೆ ಬಂದ್ರೆ ನೋಡೋಣ ಮೂವೀಸ್ ಎಲ್ಲ ಅಂಡ್ ನಮ್ಮ ಪಿ ಆರ್ ಓ ವೆಂಕಟ್ ವೆಂಕಟೇಶ್ ಸರ್ ಅವ್ರ ಬಗ್ಗೆ ಹೇಳಬೇಕು ನಾನು ಎಷ್ಟೋ ಪ್ರೋಗ್ರಾಮ್ಸ್ ಅಲ್ಲಿ ನನಗೆ ಎಸಿಕ್ತಾರೆ ಅವರು ಯಾವಾಗಲೂ ಹೇಳ್ತಿದ್ರು ಅವರು ಮುಂದೆ ಒಳ್ಳೆ ಕಲಾವಿದೆ ಆಗ್ತೀಯ ನೀನು ಹೀರೋಯಿನ್ ಆಗ್ತಿಯಾ ನೀನು ಅಂತ ಇವತ್ತು ನನ್ನ ಮೂವಿಗೆ ಅವರು ಪಿ ಆರ್ ಆಗಿದ್ದಕ್ಕೆ ನನಗೆ ತುಂಬಾ ಸಂತೋಷ ಇದೆ ನನ್ಗೆ ತುಂಬಾ ಹೆಮ್ಮೆ ಇದೆ ಥ್ಯಾಂಕ್ ಯು ಸರ್ ಅಂಡ್ ಮೀಡಿಯಾದವರು ನಾನು ನನ್ನ ಬೇರೆ ಮೂವೀಸ್ಗಳಲ್ಲಿ ಬಂದಾಗ ನನ್ನ ಗೆ ಚೈಲ್ಡ್ ಆರ್ಟಿಸ್ಟ್ ಬಾಲ ನಟಿ ಅಂತ ಪ್ರತಿಯೊಬ್ರು ಯಾರ್ಯಾರು ನನ್ನ ಇಂಟರ್ವ್ಯೂ ತಗೊಂಡಿದ್ರ ಅವರೆಲ್ಲ ಅವರೆಲ್ಲರೂ ನನ್ಗೆ ಹೇಳಿದ್ರು ಅಂದ್ರೆ ಮುಂದೆ ಒಂದು ಒಳ್ಳೆ ಕಲಾವಿದೆ ಆಗ್ತೀಯಾ ಅಂತ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇವತ್ತು ಇಲ್ಲಿದ್ದೀನಿ ಸೊ ನಿಮ್ಮೆಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ನಿಮಿಬ್ರು ಎಲ್ಲ ಹೆಂಗ್ ಬರೆಯಕ್ಕಾಗತ್ತೆ ಸರ್ ಯಾವ್ದೇ ಇವೆಂಟ್ಗೆ ಹೋದ್ರು ಅದೇ ಪ್ರೋಗ್ರಾಮ್ಸ್ ಹೋದ್ರು ನೀವಿದ್ರು ಫೋಟೋಸ್ ಅಪ್ಪ ನಿಮ್ಗೂ ಅದನ್ನೇ ಹೇಳಕ್ ಇಷ್ಟಪಡ್ತೀನಿ ನಿಮ್ಮ ಆಶೀರ್ವಾದ ಥ್ಯಾಂಕ್ ಯು ಸೋ ಮಚ್